ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಹಳೆ ಟೀ ಶರ್ಟಿಂದ ಹೇಗೆ ಅಂಡರ್ವೇರು ಅಥವಾ ಶಾರ್ಟ್ಸ್ ಹೇಗೆ ಹೊಲ್ಕೊಳ್ಬೋದು ಅನ್ನೋದನ್ನು ನೋಡ್ಕೊಳ್ಳೋಣ. ತುಂಬ ಈಸಿಯಾಗಿ ಹೊಲ್ಕೊಳ್ಬೋದು. ಮೆಥಡ್ ಗೊತ್ತಿದ್ದರೆ ತುಂಬ ನೀಟಾಗಿ ಹೊಲ್ಕೊಳ್ಬೋದು. ಹಳೇದು ಯಾವ್ದಾದ್ರು ಇದ್ದರೆ ನಿಮ್ಮ ಹತ್ರ ಅದನ್ನು ಅಳತೆ ತೊಗೊಂಡು ಈ ರೀತಿ ಒಂದು ಟೀ ಶರ್ಟ್ ಇದ್ದರೆ ಒಂದು ಶಾರ್ಟ್ಸ್ ರೆಡಿ ಆಗುತ್ತೆ. ನಾನು ಇಲ್ಲಿ ಅದ್ರದ್ದು ಲೆಂತ್ ಏನಿದೆಯೋ ಹಳೇದ್ರದ್ದು ಅದ್ರ ಮೇಲೆ 2 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಅಂದರೆ ಎಲಾಸ್ಟಿಕ್ಕಿಗೆ ಬೇಕಾಗುತ್ತೆ. ಕೆಳಗಡೆ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡೋದಕ್ಕೆ. ತುಂಬ ಸುಲಭ. ಇದನ್ನು ನೀವು ಹೊಲ್ದಾದ್ಮೇಲೆ ಐರನ್ ಮಾಡ್ಬೋದು. ಟೀ ಶರ್ಟ್ ಅಲ್ವಾ, ಇದೊಂದು ಸ್ವಲ್ಪ ಸ್ಪನ್ ಬಟ್ಟೆ ಥರ ಇರುತ್ತೆ. ಹೀಗೆ ಕಟ್ ಮಾಡಿಕೊಂಡು ಇದು ನಮ್ಮ ತುಂಬಾ ಒಬಿಸಿಟಿ ಇರೋರು, ಅಂದರೆ ತುಂಬ ವೆಯ್ಟು ದಪ್ಪ ಇರೋರು ಶಾರ್ಟ್ಸ್ ಬೇಕಾಗುತ್ತೆ. ಇಲ್ಲಾಂದರೆ ಹಂಗೆ ತಿರುಗಾಡೋ ಸ್ವಲ್ಪ ಕಷ್ಟ ಅಲ್ವಾ, ಹಾಗಾಗಿ ಈ ಥರ ಶಾರ್ಟ್ಸ್ಗಳು ಬೇಕೇ ಬೇಕು. ಇದನ್ನು ತುಂಬ ಈಸಿ ಮೆಥಡಲ್ಲಿ ಹೇಗೆ ಹೊಲ್ಕೊಳ್ಬೋದು ಮತ್ತು ನಾವೇನೇ ಹೊಲಿದು ರೆಡಿ ಮಾಡ್ಕೊಳ್ಬೋದು. ದುಡ್ಡು ಕೊಟ್ಟು ಥರ ಅಂತ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾವುಗಳೇ ಯಾವಾಗ ಬೇಕಾವಾಗ ಈ ರೀತಿ ಹಳೆ ಟೀ ಶರ್ಟ್ಗಳಿದ್ದಾಗ ಈ ರೀತಿ ಹೊಲ್ಕೊಳ್ಬೋದು. ಹೀಗೆ ಗುರ್ತು ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಹೊಲಿಯೋ ಮೆಥಡು, ಕಟ್ಟಿಂಗ್ ಮೆಥಡ್ ಗೊತ್ತಿದ್ದರೆ ನೀಟಾಗಿ ನಾವೇ ಹೊಲಿದು ರೆಡಿ ಇಟ್ಕೊಳ್ಬೋದು. ಕೆಳಗಡೆ ಕೂಡ ಫೋಲ್ಡು, ಅಂದರೆ ಬಾಟಮನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ತುಂಬಾ ಹೆಂಗೆಲ್ಲ ಹೊಲಿಯೋಕ್ಕೆ ಬರಲ್ಲ, ನೋಡಿಕೊಂಡು ಕರೆಕ್ಟ್ ಫಿನಿಶಿಂಗ್ ಮಾಡ್ಕೋಬೇಕು. ಇಲ್ಲ ಅಂದರೆ ಬಟ್ಟೆನೇ ಕಡಿಮೆ ಇರುತ್ತೆ ಅಲ್ಲಿ, ಅದರನ್ನೆಲ್ಲೇ ಫುಲ್ಲು ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗುತ್ತೆ. ಹಾಗಾಗಿ ಹೆಂಗೆಲ್ಲ ಹೊಲಿಯೋಕ್ಕಾಗಲ್ಲ. ಈಗ ಬಾಟಮ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಬಾಟಮ್ ಸ್ಟಿಚ್ ಆದಮೇಲೆ ಎರಡು ಕಡೆಯೂ ಬಾಟಮ್ ಸ್ಟಿಚ್ ಆಯಿತು ನೋಡಿ ಹೀಗೆ. ಇವಾಗ ಅದ್ರದ್ದು ಅಳತೆಗೆ ಕರೆಕ್ಟಾಗಿ ಅಲ್ಲಿ ಗುರ್ತು ಮಾಡ್ಕೊಳ್ಳಿ. ಗುರ್ತು ಮಾಡಿಕೊಂಡು ಅದೆಷ್ಟು ಬೇಕಾಗುತ್ತೋ ಅಷ್ಟು ಸ್ಟಿಚ್ ಮಾಡಿಕೊಂಡು ಈಗ ಎಲಾಸ್ಟಿಕ್ಕಿಗೆ ಸ್ಟಿಚ್ ಮಾಡ್ಕೋಬೇಕು. ಫಸ್ಟು ಸೊಂಟದ ಹತ್ರ ಎಲಾಸ್ಟಿಕ್ಕು 1 ಇಂಚು ಮಡ್ಚಿ ಹೊಲ್ಕೊಂಡ್ರೆ ಎಲಾಸ್ಟಿಕ್ ಕೊಡೋದಕ್ಕೆ ಕರೆಕ್ಟಾಗುತ್ತೆ.
ಬಾಬಿನ್ನು ದಾರ ಕ್ಲೋಸ್ ಆಗಿದ್ದರೆ ದಾರನ ಮತ್ತೆ ಹೊಸ್ದಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ಟಿಚ್ ಮಾಡಿ. ನಾನು ಈ ರೀತಿ ಎರಡು ಫೋಲ್ಡಲ್ಲಿ ಎರಡು ಪೀಸ್ ತೊಗೊಂಡು 3.5 ಇಂಚು 3.5 ಇಂಚಿಗೆ ಈ ರೀತಿ ಜಾಯಿನ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕಾಲು ಅಗಲ ಆಗ್ದಾಗ್ಲೂ ಓಪನ್ ಆಗಬಾರ್ದು. ಹಾಗಾಗಿ ಈ ರೀತಿ ಜಾಯಿನ್ ಮಾಡಿಕೊಂಡ್ರೆ ಕೆಳಗಡೆ ಸೈಡು ತುಂಬ ನೀಟಾಗಿ ಕೂರುತ್ತೆ. ನಾವು ಕೂತ್ಕೊಳ್ಳುವಾಗಲಿ ಅಥವಾ ನಾವು ಎಕ್ಸಸೈಜ್ ಮಾಡುವಾಗಲಿ ಮತ್ತು ಜಾಗಿಂಗ್ ಮಾಡುವಾಗಲಿ ಏನೂ ಓಪನ್ ಆಗಲ್ಲ, ನೀಟಾಗಿರುತ್ತೆ. ಹಾಗಾಗಿ ಈ ರೀತಿ ನೀವು ಒಂದು ಪೀಸ್ ಕೊಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಒಂದು ಪಿನ್ನ ಹಾಕ್ಕೊಳ್ಳಿ. ಪಿನ್ ಹಾಕ್ಕೊಂಬಿಟ್ಟು ಕರೆಕ್ಟಾಗಿ ಈ ಕಡೆಯೂ ಅದೇ ಥರ ಸ್ಟಿಚ್ ಮಾಡೋದಕ್ಕೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಹಾಗಾಗಿ ಒಂದು ಪಿನ್ ಮಾಡ್ಕೋಬೇಕಾಗತ್ತೆ. ಈಗ ಸ್ಟಿಚ್ ಮಾಡ್ಕೊಳ್ಳಿ. 4 ಸೈಡು ಸ್ಟಿಚ್ ಮಾಡಿಬಿಟ್ಟು ಮನೆಯಲ್ಲಿ ತುಂಬಾ ಟೀ ಶರ್ಟ್ಗಳು ಇರ್ತವೆ. ಈ ರೀತಿ ಹೊಲ್ಕೊಂಡ್ರೆ ನಾವೇ ಹೊಸ ಹೊಸ್ದಾಗಿ ಹೊಲ್ಕೊಂಡು ಹಾಕೊಂಡಂಗೂ ಆಗುತ್ತೆ, ನೀಟಾಗೂ ಇರುತ್ತೆ. ನಾವು ಅಲ್ಲಿ ಹೋದಾಗ ತುಂಬ ದಪ್ಪ ಇರೋರಿಗೆ ಎಲ್ಲಿ ಹುಡ್ಕಿದ್ರೂ ಸಿಗೋದೇ ಕಷ್ಟ. ತುಂಬ ಅಂಗಡಿಗಳನ್ನು ನಾವು ತಿರುಗಬೇಕಾಗತ್ತೆ. ತಿರುಗಿ ಸಿಕ್ಕಿದಲ್ಲಿ ಪರ್ಚೇಸ್ ಮಾಡಬೇಕು. 110 ಸೆಂಟಿಮೀಟ್ರು ಬೇಕಾಗುತ್ತೆ. ಎಲ್ಲ ಅಂಗಡಿಗಳಲ್ಲೂ ಅಷ್ಟು ಸೈಜ್ ಇರಲ್ಲ ತುಂಬ ದಪ್ಪ ಇರೋರಿಗೆ. ಸ್ಟಿಚಿಂಗ್ ಗೊತ್ತಿದ್ದು ಅಂದರೆ ಈ ರೀತಿ ಹೊಲ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ನಾವು ವೇರ್ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಬಂತು. ಬಟ್ ಮತ್ತೆ ಒಂದೊಂದು ಸ್ಟಿಚ್ ಮಾಡ್ಕೊಬಿಡಿ, ಗಟ್ಟಿಯಾಗಿ ಸ್ಟಿಚ್ ಮಾಡಿದ್ರೆ ಅಲ್ಲಿಗೆ ನೀಟಾಗಿ ಫಿನಿಶಿಂಗು. ನಿಮಗೆ ಬೇಕಂದರೆ ಐರನ್ ಕೂಡ ಮಾಡ್ಕೊಳ್ಬೋದು, ಇಲ್ಲ ಐರನ್ ಬೇಕಿಲ್ಲ ಅಂದರೆ ಹಾಗೆ ಕೂಡ ಹಾಕ್ಕೊಳ್ಬೋದು, ನೋ ಪ್ರಾಬ್ಲಮ್ಮು. ನೋಡಿ ನೀಟಾಗಿ ಹಿಂಗಿರುತ್ತೆ. ದಪ್ಪ ಎಷ್ಟೇ ದಪ್ಪ ಇರೋರ್ಗಾದ್ರೂ ಇದು ಆಗುತ್ತೆ. ನೋಡಿ ನೀಟಾಗಿ ಕೂರುತ್ತೆ ಕೂಡ. ತುಂಬಾ ನಡೆಯುವಾಗ ಅವರಿಗೆ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಈಗ ಎಲಾಸ್ಟಿಕ್ಕನ್ನು ಹಾಕಬೇಕು. ನಮ್ಮ ಸೊಂಟದ ಅಳತೆಗೆ ನೋಡಿಕೊಂಡು ಎಲಾಸ್ಟಿಕ್ಕನ್ನು ಹಾಕೋಬೇಕು. ಒಂದು ಪಿನ್ ಹಾಕ್ಕೊಂಡು ಎಲಾಸ್ಟಿಕ್ಕನ್ನು ಈ ರೀತಿ ಒಳಗಡೆ ತೂರಿಸಿದ್ರೆ ಸುತ್ತಲೂ ಹಾಕಿಬಿಟ್ಟು ಒಂದು ಸ್ಟಿಚ್ ಮಾಡಿದ್ರೆ ಅದು ಕೂಡ ಫಿನಿಶಿಂಗ್ ಆಗುತ್ತೆ. ಈಗ ರಫ್ ಮಾಡ್ಕೋಬೇಕು ಫಸ್ಟು ಎಲಾಸ್ಟಿಕ್ಕನ್ನು ಒಂದು ರೌಂಡ್ ಹಾಕ್ಕೊಂಡು ಎರಡನ್ನೂ ಸೇರಿಸ್ಬಿಟ್ಟು ರಫ್ ಮಾಡಿಕೊಂಡು ಈಗ ನಾವಲ್ಲಿ ಗ್ಯಾಪ್ ಬಿಟ್ಟಿರೋ ಅಂಥ ಕಡೆ ಜಾಗನ ನೀಟಾಗಿ ಅಲ್ಲಿ ರಫ್ ಮಾಡಿ ಸ್ಟಿಚ್ ಮಾಡಿದ್ರೆ ಫಿನಿಶಿಂಗ್ ಆಯಿತು. ಈಗ ನಾವು ವೇರ್ ಮಾಡೋದಕ್ಕೆ ರೆಡಿಯಾಗಿದೆ.
ಎಕ್ಸ್ಟ್ರಾ ಥ್ರೆಡ್ ಇರೋವಂಥದ್ದನ್ನೆಲ್ಲ ಕಟ್ ಮಾಡಿಬಿಟ್ರೆ ಮುಗ್ದೋಯ್ತು ನೋಡಿ. ಹೀಗೆ ನೀಟಾಗಿ ಸ್ಟಿಚಿಂಗ್ ಆಯಿತು ನೋಡಿ, ಎಷ್ಟು ನೀಟಾಗಿದೆ. ಇದೊಂದಕ್ಕೆ ಕೊಡಬೇಕು 400, 300 ಈ ರೀತಿ ರೇಟ್ ಇರುತ್ತೆ. ಅದ್ರ ಬದಲು ನಾವು ಮನೆಯಲ್ಲೇ ಹಳೆ ಟೀ ಶರ್ಟ್ ಇದ್ದರೆ ಈ ರೀತಿ ಹೊಲ್ಕೊಂಡ್ರೆ ತುಂಬ ತಿಂಗಳುಗಳವರೆಗೂ ನಾವು ವೇರ್ ಮಾಡ್ಬೋದು. ತುಂಬಾ ನೀಟ್ ಫಿನಿಶಿಂಗ್ ಬಂದಿರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.